ಚುನ್ನಿ ಎಂತ ಮಾಡುದು?
ಚುನ್ನಿ ಎಡಿಟಿಂಗ್.
ನಾನು ಎಡಿಟಿಂಗ್ ಮಾಡುವಾಗ ಚುನ್ನಿ ಹೀಗೆ ನೋಡ್ತಾ ಇರುದು ಅಲ್ಲ ಚುನ್ನಿ?
ಎಂತ ಹೊಡಿದೆಯಾ?
ಕಂದೆ ನೋಡಿ ಎರಡು ಮೂರು ದಿನ ಆಯ್ತು ಬಂದಿರ್ಲಿಲ್ಲ, ಇವತ್ತು ಬಂದಿದ್ದಾಳೆ. ಬಂದು ಎಂತ ಕೊಂಡಟ ಅಲ್ಲ ಚುನ್ನಿ? ಚುನ್ನಿ ಕೂಕು. ಆ. ಚುನ್ನಿ ಏ ಏ ಏ ಏ ಏ ಏ. ಹಾ. ಎಂತ ರಾಯ್?
ಎಂತಿಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹ್ಮ್.
ಇವತ್ತು ನಾವು ಹಿಟ್ಟನ್ನು ತಿಂದು ಮೇಲೆ ಬಂದಿದ್ದೀವಿ.
ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ದು ಅದು ಒಳಗಡೆ ಸರಿ ಬೆಂದಿರ್ಲಿಲ್ಲ ಅಂತೆ, ಸ್ವಲ್ಪ ಹಿಟ್ಟು ಹಿಟ್ಟಿತ್ತಂತೆ. ಅದಕ್ಕೆ ಆಗದಿಂದ ನನಗೆ ಹೇಳ್ತಾ ಇದ್ದಾನೆ, ಅಮ್ಮ ನಾನು ಹಿಟ್ಟು ತಿಂದು ಬಂದೆ, ಹಿಟ್ಟು ತಿಂದು ಬಂದೆ ಅಂತ ಹೇಳಿ.
ಹಿಟ್ಟನ್ನು ಮತ್ತೆ ಚಾಯನ್ನು ತಿಂದು ಮೇಲೆ ಬಂದಿದ್ದು.
ಓ, ಕೆಳಗಡೆ ಅನಾನಸ್ ಎಲ್ಲ ಇಟ್ಟಿದಾರಂತೆ, ತಿನ್ನು ಹೋಗು.
ਚਮ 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 ਅੰਬਰਾਂ ਦੇ ਤਾਰੇ ਕਹਿੰਦੇ ਨੇ ਸਜਣਾ, ਤੂੰ ਹੀ ਚੰਨ ਮੇਰੇ।
ಅಲ್ಲಿ ನೋಡಿ, ಸೇಮ್ ಸೇಮ್ ಆಗಿದ್ದಾರೆ
ಹ್ಮ್
ನೀವಿಬ್ರು. ಇಟ್ಕೊಳ್ಳಿ ಅವಳಿಗೆ.
ಹೆಂಗ?
ಇಬ್ರು ಸೇಮ್ ಸೇಮ್ ಆಗಿದ್ದಾರೆ. ಯೂನಿಫಾರ್ಮ್. ಚುನಿ ಚುನಿ, ಅಂಕಲ್ ಯೂನಿಫಾರ್ಮ್ ಹಾಕಿದ್ಯಾ ಅಂಕಲ್ ಮತ್ತು ನೀನು?
ಏಯ್ ಏಯ್.
ನಿಂದೆಂತದ ವಿನ್ಯಾಸ? ವಿನ್ಯಾಸ ಇವತ್ತು ಬ್ರೇಕ್ಫಾಸ್ಟ್ ಹೇಗಿತ್ತು ವಿನ್ಯಾಸ?
ನಾನು ತಿನ್ಲೇ ಇಲ್ಲ.
ಯಾಕೆ?
ಹಿಟ್ಟು ಅಂತ ಇವತ್ತು ರಾಯ್ ನನಗೆ ಬಂದು ಹೇಳ್ತಾ ಇದ್ದಾನೆ, ಅಮ್ಮ ನಾನು ಇವತ್ತು ಹಿಟ್ಟು ತಿಂದೆ.
ಇದು ಇದಾಗ್ಲಿಲ್ಲ ಅಂತ. ಹೌದು, ಏನ್ ಮಾಡ್ತಾರೆ?
ನಾನು ಅವರದ್ದು ಪ್ಲೇಟ್ ನೋಡಿ ಬೇಡ ಅಂತ ಆಯ್ತು.
ನಾನು ಹೇಳಿದ್ದು ತಿನ್ಬೇಡ, ಹೊಟ್ಟೆ ನೋವಾಗ್ಬೋದು ಅಂತ ಹೇಳಿದ್ ನಾನು.
ಹ್ಮ್, ತಿನ್ಲಿಲ್ಲ ಅಂತ.
ಅವರ ಪ್ಲೇಟ್ ನೋಡಿ ನನಗೆ ತಿಂದಾಗೆ ಆಯ್ತು.
ಅದು ಪುನಃ ಬೇಯಿಸ್ಬೇಕದು.
ಆ?
ಅದಕ್ಕೆ ನಾನು ಚ ಅವರ ಪ್ಲೇಟ್ ನೋಡಿ ನನಗೆ ತಿಂದಾಗೆ ಆಯ್ತು.
ಯಾರು ಮಾಡಿದದು?
ಹೌದಾ? ಛೇ.
ಅಮ್ಮನ ಸುನೀತನ?
ಸುನೀತಾ ಆಂಟಿ.
ಸುನೀತಾ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಅದು ಬೇಯಿಸುವಾಗ ಬೇಗ ಆಫ್ ಮಾಡಿದ್ರ ಅಂತ.
चंदा है तू मेरा, सूरज है तू, ओ मेरी आंखों का तारा है तू।
ಗುಡ್ ಈವ್ನಿಂಗ್ ಎಲ್ಲರಿಗೂ. ಓಕೆ, ಇವತ್ತು ನಾನೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಇವಾಗ ಫಂಕ್ಷನ್ ಸೀಸನ್ ಆದ್ದರಿಂದ ಡೈಲಿ ಒಂದೊಂದೇ ಫಂಕ್ಷನ್ ಇದೆ. ಹಾಗೆ ಇವತ್ತು ನಾನು ಹೋಗ್ತಾ ಇದ್ದೀನಿ. ಪುಗ್ಗ ಪುಗ್ಗ ಬೆಲೂನ್ ಬೆಲೂನ್ ಚುನ್ನಿ ತೊಗೊಂಡು ಬಂದಿತ್ತು. ಇವತ್ತು ನಾವು ಹೋಗ್ತಾ ಇದ್ದೀವಿ ರೋಸು. ನಮ್ಮದರಲ್ಲಿ ರೋಸ್ ಅಂತ ಹೇಳ್ತಾರೆ. ಅದು ತೆಂಗಿನ ಹಾಲಿನ ರಸ ಎಲ್ಲ ತೆಗೆದು ಮದುವೆ ಆಗುವ ಮೊದಲು ಹುಡುಗ ಹಾಗೂ ಹುಡುಗಿಗೆ ಹಾಕ್ತಾರೆ. ಮೆಹಂದಿ ಎಲ್ಲ ಇರುತ್ತೆ ನೋಡಿ, ಅರಶಿನ ಒರೆಸ್ತೀವ್ರಿ, ಒರೆಸ್ತಾರೆ ಕೆಲವರು, ಕೆಲವರು ಮೆಹಂದಿ ಹಾಕ್ತಾರೆ. ಆ ರೀತಿ ನಮ್ಮದ್ರಲ್ಲಿ ರೋಸ್ ಅಂತ ಹೇಳಿ ನಾವು ಮಾಡ್ತೀವಿ. ಒಂದು ಸಂಪ್ರದಾಯ ಉಂಟು. ಅದನ್ನೇ ಇವತ್ತು ಅದಕ್ಕೆ ಆ ಫಂಕ್ಷನ್ಗೆ ಇವಾಗ ಹೋಗ್ತಾ ಇದ್ದೀವಿ ನಾವು. ಹಾಗೆ ತೋರಿಸ್ತೀನಿ ನಿಮಗೆ ಕೂಡ, ಯಾರಾದರೂ ನೋಡಲಿಲ್ಲ ಇದ್ದರೆ ಯಾವ ರೀತಿ ಇರುತ್ತೆ, ಏನಿರುತ್ತೆ, ಒಂದೊಂದಾಗಿ ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಹಾಗೆ ಕಂಫರ್ಟೇಬಲ್ ಆದರೆ ತೋರಿಸ್ತೀನಿ, ಇಲ್ಲದಿದ್ದರೆ ಮೇಲಿಂದ ಮೇಲೆ ಗೊತ್ತಾಯ್ತಲ್ಲ. ಈಗ ಹೊರಡ್ತಾ ಇದ್ದೀನಿ ನಾನು. ಫಸ್ಟಿಗೆ ಸ್ವಲ್ಪ ಫಸ್ಟಿಗೆ ಎಂತ ಹೇರ್ ಸ್ಟೈಲ್ ಮಾಡೋದು. ಹೇರ್ ಸ್ಟೈಲ್ ಏನಿಲ್ಲ, ಸಿಂಪಲ್ ಮಾಡ್ತೀನಿ. ಹೇರ್ ಸ್ಟೈಲ್ ಮಾಡಿ ಆಮೇಲೆ ಡ್ರೆಸ್ ಹಾಕ್ತೀನಿ, ಆವಾಗ ತೋರಿಸ್ತೀನಿ ನಿಮಗೆ ಒಂದೊಂದಾಗಿ. ಓಕೆ,
ನನಗೂನು ನಿನಗೂನು ಅರಿವೇನೆ ಆಗದೆ ಹಗುರಾದ ಒಲವೊಂದು ಶುರುವಾಗಿದೆ ಜೊತೆಯಾಗಿ ನಡೆದಾಗ ಹೊಸದಾರಿ ಮೂಡಿದೆ ಜಗವೆಲ್ಲ.
यूं ही चला चल रही, यूं ही चला चल रही जीवन गाड़ी है समय पहिया। यूं ही चला चल रही, यूं ही चला चल रही जीवन गाड़ी है समय पहिया। रुम दुम ताना ननक दुम दाना नना रुम दुम ताना।
ಹೇಗೆ ಮಾಡುದು ಈಗ ತೋರಿಸಿ.
ಈಗ ನಿಲ್ಲಿ ನಿಲ್ಲಿ ಸ್ವಲ್ಪ
ಯಾವ
ಒಣ್ಣ
Similarly, तितले नॅचरल म्हूण दाखोवचें नाटकबाज.
चला जाता हूँ किसी की धुन में, धड़कते दिल के तराने लिए, मिलन की मस्ती भरी आंखों में।
ಯಾರು ತಾಗಿಸಿದ್ದು? ಯಾರು ತಾಗಿಸಿದ್ದು?
ಸರ್, ನಾವು ಕಡೆ ನೀವು ಪಾಸ್ ಆದದ್ದು.
ಹಿಂದಿಂದ ನೀನ್ ಬಂದದ್ದು.
ನೀವು ಸೈಡಿಂದ ಬಂದದ್ದು, ನಾವು ಹೋಗ್ತಾ ಇದ್ದದ್ದು.
ಓಕೆ, ಇವಾಗ ನಾವು ಹೊರಟ್ವಿ. ಹಾಗೂ ಡ್ಯಾಡಿ ಅವರು ಮಾತ್ರ ಬಾಕಿ ಉಳಿದಿದ್ದಾರೆ ಮನೆಯಲ್ಲಿ. ಹಾಗೂ ಈಗ ನಾವು ನಮ್ಮಷ್ಟಕ್ಕೆ ಹೋಗ್ತಾ ಇದ್ವಿ. ಹಾಗೇನೆ ಒಬ್ಬರ ಕಾರಿನವನು ನಮ್ಮ ಸೈಡಿಂದ ಬಂದು ಇದು ಮಾಡಿ ಹೋಗಿದ್ದಾನೆ. ಸೈಡಿಂದ ಬಂದು ನೋಡಿ, ಅಲ್ಲಿ ಒಂದು ಕಾರ್ ಕಾಣ್ತಾ ಉಂಟು ನೋಡಿ, ಆ ಜನ. ಹಾಗೂ ನಮಗೆ ನಿಂತು ನಮಗೆ ತಾಗಿಸಿದ್ದಾನೆ ಕಾರಿಗೆ. ನಾವು ಮುಂದೆ ಇದ್ವಿ, ಅವನೇ ಸೈಡಿಂದ ಬಂದು ತಾಗಿಸಿ ಹೋಗಿದ್ದಾನೆ. ಆಮೇಲೆ ನಮಗೆ ಆಮೇಲೆ ನಮಗೆ ಉಂಟಲ್ಲ ನಮಗೆ ಉಂಟಲ್ಲ ಹೇಳ್ತಾ ಇದ್ದಾನೆ ನೋಡಿ, ನಮಗೆ ಬೊಬ್ಬೆ ಹಾಕ್ತಾ ಇದ್ದಾನೆ ಅಲ್ಲಿಂದ.
ಅಮ್ಮೇರ್ ಪೋ ಅಮ್ಮೇರ್ ಪೋ ನೀನು ಅಮ್ಮೇರ್ ಬಂದ್ ಪೋ ನಮ್ಮೇರ್ ಬಂದ.
ಸುಬ್ರಹ್ಮಣ್ಯಗೆ ಇಡ್ತೀವಿ, ಅದಕ್ಕೆ ಇಡ್ತೀವಿ, ಇಡಿ ಅಂತ ಹೇಳಿದೆ. ಯಾಕೆಂದ್ರೆ ನಮ್ದು ಏನ್ ತಪ್ಪಿಲ್ಲ, ನಮಗೆ ಗೊತ್ತುಂಟು. ಈಗ ನಾವು ಅದು ಕಂಪ್ಲೇಂಟ್ ಕೂಡ ಕೊಡ್ತೀವಿ, ಹಾಗೂ ಅದರಲ್ಲಿ ಕೂಡ ಕಾಣುತ್ತೆ ಅವನಿಗೆ ಯಾರ್ದು ತಪ್ಪಂತ ಹೇಳಿ. ನಾವು ಆ ಪಂಪಲ್ಲಿ ನಾವು ಮುಂದೆ ಹೋಗ್ತಾ ಇದ್ವಿ,
ಪಂಪಲ್ಲಿ ಆದದ್ದು. ನಾವು ಮುಂದೆ ನಿಂತಿದ್ವಿ,
ಸೈಡಿಂದ ಓವರ್ಟೇಕ್ ಮಾಡಿ ಬಂದ.
ಆ
ನಿಲ್ಲುವಾಗ ಅವ್ರು ಬಂದು ಅದು ಲೆಫ್ಟ್ ಹ್ಯಾಂಡ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲಿ ಬಂದು ಓವರ್ಟೇಕ್ ಮಾಡಿದ್ರು.
ಬಂದು ಸೈಡ್ ಆ
ಇದರಲ್ಲಿ ಸರ್ಚ್ ಮಾಡುವಾಗ ಎಂತ ಮೊಹಮ್ಮದ್ ಏನೋ ಬರ್ತಾ ಉಂಟ ಒಂದು ಹೆಸರು.
ಯಾರು ಇರ್ಲಿ, ಅದು ನಮ್ಗೆ ಇದೇ ಇಲ್ಲ, ಏನ್ ಕೂಡ ಬರ್ಲಿ ಹೆಸರು. ಆದ್ರೆ ಎಂತಂದ್ರೆ ಅವ್ರು ಆ ರೀತಿ ಮಾಡ್ ಮಾತಾಡ್ಬಾರ್ದಿತ್ತು. ಒಂದ್ ತಾಗಿದ್ಮೇಲೆ ಅದನ್ನ ಇದ್ ಮಾಡ್ಬೇಕು, ಅಕ್ಸೆಪ್ಟ್ ಮಾಡ್ಬೇಕು ಅವರಿಂದ ಆಗಿದೆ ಅಂತ ಹೇಳಿ. ಎಷ್ಟೋ ಸಲ ಆಗುತ್ತೆ, ನಾವು ಕೂಡ ಇದ್ ಮಾಡಿದೀವಿ. ಆದ್ರೆ ಆ, ತಾಗಿದ್ಮೇಲೆ ನಿಂತು ನಮಗೆ ಬೊಬ್ಬೆ ಹಾಕಿ ಆ ಟ್ರಾಫಿಕ್ ಜಾಮ್ ಮಾಡಿ ಮುಂದ್ಗಡೆ ಹೋಗಿ ನಿಂತು ಆ ನಾವು ತಾಗಿಸಿದಂತ ಹೇಳಿ ನಮ್ಮ ಮೇಲೇನೆ ಹಾಕ್ತಾ ಇದ್ದಾನೆ.
ನಾವು ತಾಗಿಸುದು ಅಂತ ಪುನಃ.
ಅಷ್ಟು ಹೇಳಿದ್ಮೇಲೆ ಅವ್ರಂತವ್ರಿಗೆ ಬಿಡ್ಲೇಬಾರ್ದು. ಆಮೇಲೆ ಈಗ ಮುಂದೆ ಹೋಗಿ ಎಂತೆಂತದ ಬೈತಾ ಇದ್ದಾನೆ ಬಾಯಿಗೆ ಬಂದಂಗೆ. ನಾವು ಯಾರಿಗೂ ಬಿಡಲ್ಲ, ನಮ್ಮ ಸುದ್ದಿಗೆ ಬಂದ್ರೆ. ಅದೇ ಅವನು ಸಾರಿ ತಾಕ್ತು ಹಾಗೆ ಅಂತ ಹೇಳಿದ್ರೆ ನಾವು ಏನೋ ಎಷ್ಟು ಸಲ ಆಗುತ್ತೆ ಅಲ್ವಾ, ಎಷ್ಟು ನಾವು ಬಿಡ್ತಿದ್ವಿ, ಹೌದು ಹೀಗೆ ಆಯ್ತು ಅಂತ.
ಹೌದು
ಬೇಕು ಬೇಕಂತ ತಾಗಿಸಿ ಮುಂದೆ ನಿಂತು ನಮಗೆ ಅಡ್ಡ ನಿಂತು ನಮಗೆ ಬೈತಿದ್ದಾರೆ. ಕಂಪ್ಲೇಂಟ್ ಕೊಡೋಣ, ಎಷ್ಟು ಹೇಳಿದ್ರು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿರುತ್ತಲ್ವಾ, ಅಲ್ಲಿ ಗೊತ್ತಾಗುತ್ತೆ ಸತ್ಯ ಏನಂತ ಹೇಳಿ.
ಹೌದು, ಅದೇ.
ಚೇಸ್ ಮಾಡಿ ಹೋಗ್ತಾ ಇದ್ದಾನೆ, ಒಮ್ಮೆ ಮುಂದೆ ಒಮ್ಮೆ ಹಿಂದೆ ಅಂತ ಹೇಳಿ.
ಆನ್ ಕೂಡ ಹೊಡಿತಾರೆ.
ಅದು ಕೂಡ ಫೋನಲ್ಲಿ ಮಾತಾಡ್ತಾ ಹಾರ್ನ್ ಹೊಡಿತಾ ಹೊಡಿತಾ ಚೇಸ್ ಮಾಡಿ ಹೋಗ್ತಾ ಇದ್ದಾನೆ.
ಬೆಳ್ತಂಗಡಿ ಹತ್ರ ಹೋಗುವಾಗ ಲೀನೆಟ್ ಅವರ ಮನೆ ಅಲ್ಲೇ ಬರುತ್ತೆ. ಹಾಗೆ ಅವರು ಚುನ್ನೆಗೆ ಸ್ವಲ್ಪ ಅವರ ಮಗುದ್ದು ಕೆಲವು ಬಟ್ಟೆ ಉಂಟಂತ ಹೇಳಿದರು. ಹಾಗೂ ಇನ್ನೊಂದು ನಾವು ಕುಸುವಾರ್ ಕೂಡ ಕೊಡಲಿಕ್ಕಿತ್ತು. ಹಾಗೆ ಅದನ್ನು ಎಕ್ಸ್ಚೇಂಜ್ ಮಾಡಿ ಇವಾಗ ನಮ್ಮ ಡೆಸ್ಟಿನಿಗೆ ರೀಚ್ ಆದ್ವಿ. ಫಂಕ್ಷನನ್ನು ಓಪನ್ ಗ್ರೌಂಡಲ್ಲಿ ಇಟ್ಟಿದ್ದಾರೆ. ಓಕೆ, ಇವಾಗ ಹೋಗೋಣ ಒಳಗೆ. ಇವರ ಗ್ಲೇವಿನ್ ಅಂತ ಹೇಳಿ ನಮಗೆ ಮನೆಗೆ ಬಂದು ಇನ್ವೈಟ್ ಮಾಡಿದ್ದು ಪಾಪ ಅವರು. ಹಾಗೂ ತಿಮ್ಮಿ ಕ್ಲಾಸ್ಮೇಟ್ ಫ್ರೆಂಡ್ ಕೂಡ. ಹಾಗೆ ನಾವು ಬಂದಿದ್ದೀವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೋಡ್ಬೋದು ನೀವು. ಎಂಟ್ರೆನ್ಸ್ ಎಲ್ಲ ಸೂಪರ್ ಆಗಿದೆ.
ನಾವು ಬಂದಿದ್ದು ಹುಡುಗಿ ಕಡೆಯಿಂದ. ಇವರು ಹೊಸ ನೆಂಟರು ಅಂತ ಹೇಳ್ತೀವಿ, ಅಂದರೆ ಹುಡುಗನ ಕಡೆಯವರು. ಅವರಿಗೆ ಕೂಡ welcome ಮಾಡ್ತೀವಿ ಈ ರೀತಿ.
दुवे करूंक काजार ओजे पावले माटवाच्या दारार भेंडा तंबुरार.
ರೋಸನ್ನು ಒರೆಸೋ ಮೊದಲು, ಅಂದರೆ ತೆಂಗಿನ ಹಾಲು ಒರೆಸೋ ಮೊದಲು ಹುಡುಗಿ ಕಡೆಯಿಂದ ಅವರ ಚಿಕ್ಕಮ್ಮ, ಚಿಕ್ಕಪ್ಪ, ಅಂಕಲ್ ಅವರೆಲ್ಲ ಒಂದೊಂದೇ ಈ ರೀತಿ ಸಾಮಗ್ರಿಯನ್ನು ತಗೊಂಡು ಬರ್ತಾರೆ.
तुज्या माची तेंडली पावल्यान गे.
पावल्यान ही पावल्यान.
तेंडली.
अरे बोकाणी हाडली सुकून पडली तेंडली हो आणि कोणाची तेंडली हाडचो की वय वय मागीर सिरला मासो तूं करू आयलो गे.
शिरलामा पावशी गी आज न्हू दुकर खंय आसा?
तूं कर काय रे बियो हाडलो.
ताका पॅम्पर्स घालूंक केला गे.
ಈ ಟಚ್ಚಲ್ಲಿ ಏನೋ ಇದೆ.
बाटली दिल्या घरच्यांक देव बरें करूं म्हणून.
ह्या सेवेत ते पयन समेतायन पोंत पावता.
ಇವಾಗ ರೋಸನ್ನು ತೆಗಿಲಿಕ್ಕೆ ಹುಡುಗಿಯ ಅಪ್ಪನ ಕಡೆಯಿಂದ ದೊಡ್ಡಪ್ಪ, ಚಿಕ್ಕಪ್ಪ ಇರ್ತಾರೆ ನೋಡಿ, ಅವರು ತೆಂಗಿನಕಾಯನ್ನು ಕಟ್ ಮಾಡ್ತಾರೆ. ಹಾಗೂ ಹುಡುಗಿಯ ಅಮ್ಮನ ಕಡೆಯಿಂದ ಅಂದರೆ ಮಾಮ ಅವರೆಲ್ಲ ಇರ್ತಾರೆ ನೋಡಿ, ಅವರು ಕುಂಬಳಕಾಯನ್ನು ಕಟ್ ಮಾಡ್ತಾರೆ. ಇದು ನಮ್ಮ ರೀತಿ. ಇವಾಗ ದೊಡ್ಡಮ್ಮ, ಚಿಕ್ಕಮ್ಮ ಅವರೆಲ್ಲ ಸೇರಿ ತೆಂಗಿನಕಾಯನ್ನು ತುರಿದು ಅದರ ಹಾಲನ್ನು ತೆಗಿತಾರೆ. ಫಸ್ಟಿಗೆ ಹುಡುಗಿಯ ತಾಯಿ ತೆಗಿತಾರೆ.
ಇವಾಗ ಮದುವೆ ಹುಡುಗಿ ಮದುವೆ ಆಗದ ಹುಡುಗಿಯರೊಂದಿಗೆ ರೋಸ್ ಒರೆಸ್ಲಿಕ್ಕೆ ಬರ್ತಾರೆ.
म्हजें नांव कॅरल फ्लविटा. म्हजें नांव वियाना वेनेसा पायस.
रोसू रोसू काडला सर्वाय सुरंगारून रोसा बसल्या कुवार आमची वकाल बाई.
ओवे सुवर्ण रोसा बसल्या कुवन आमची वकलबाय.
ಇವಾಗ ಹಾಡು ಹೇಳ್ತಾರೆ ನೋಡಿ, ಅದನ್ನು ಒವೆಯೋ ಅಂತ ಹೇಳ್ತೀವಿ ನಾವು. ರೋಸ್ ಒರೆಸುವಾಗ ನಾವಿದನ್ನು ಹಾಡ್ತೀವಿ ಈ ರೀತಿ ಎಲ್ಲರೂ ಕೂಡ ಸೇರಿ. ಹಾಗೂ ಹುಡುಗಿಯ ಕಡೆಯಿಂದ ಫಸ್ಟಿಗೆ ತಾಯಿ, ತಂದೆ, ಅಣ್ಣಂದಿರು, ತಮ್ಮಂದಿರು ಈ ರೀತಿ ಬಂದು ರೋಸನ್ನು ಒರೆಸಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ओवे तेस कुटुंबाचो तेस
ओवे विरस कुटुंबा तेच विसरनाका आमची वकाल बाई.
ನಮ್ಮ.
ರೋಸನ್ನು ಮೊದಲು ಮದುವೆಗಿಂತ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಮನೆಯಲ್ಲೇ ಎಲ್ಲರೂ ಅಡುಗೆ ಮಾಡೋದು, ಬಡಿಸೋದು, ತುಂಬ ಜನ ಬರೋದು, ಈ ರೀತಿ ಕುರಿ ತರುವುದು, ಅದು ತರುವುದು, ಅಲ್ಲೇ ಮಾಡೋದು ತುಂಬ ಒಳ್ಳೆಯದಾಗ್ತಾಯಿತ್ತು, ಗ್ರ್ಯಾಂಡ್ ಆಗ್ತಾಯಿತ್ತು. ಆದರೆ ಇವಾಗ ಮನೆಯಲ್ಲೆಲ್ಲ ಅಷ್ಟಾಗಿ ಜಾಗ ಎಲ್ಲ ಇರಲ್ಲ ಮೊದಲಿನ ಹಾಗೆ. ಹಾಗಾಗಿ ಓಪನ್ ಗ್ರೌಂಡಲ್ಲಿ, ಹಾಲಲ್ಲೆಲ್ಲ ಮಾಡ್ತಾರೆ. ಇವಾಗ ಊಟದ ಟೈಮು, ಊಟ ಮಾಡೋಣ. ಊಟ ಆಗಿದ್ದೆ, ತುಂಬ ಜನ ಮಾತಾಡಲಿಕ್ಕೆ ಸಿಕ್ಕಿದ್ರು, ಖುಷಿ ಆಯಿತು ಎಲ್ಲರ ಹತ್ರ ಮಾತಾಡಿ. Thank you so much ಎಲ್ರಿಗೂ ಕೂಡ. ಎಲ್ಲ ಆಯಿತು, ಆದರೆ ಮದುವೆ ಹುಡುಗಿಯ ಹೆಸರು ನಾನು ಹೇಳಿರಲಿಲ್ಲ, ಸ್ಯಾಂಡ್ರಾ ಅಂತ ಹೇಳಿ. ನೀವು ಮೊದಲೇ ನೋಡಿರ್ಬೋದು, ಬೋರ್ಡೆಲ್ಲ ಇತ್ತಲ್ಲ ಸ್ಟಾರ್ಟಿಂಗಲ್ಲೆಲ್ಲ ಎಂಟ್ರೆನ್ಸಲ್ಲಿ. ತುಂಬ ಚೆಂದ ಕಾಣ್ತಾ ಇದ್ರು ಅಲ್ವಾ.
ಇವರು ಇವರ ಕೆಲಸ ನೋಡಿ, ಇಲ್ಲಿ ಮೇಲೆ ಹೋಗುವಾಗ ಇವರ ಕೆಲಸ ನೋಡಿ, ಎಲ್ಲಿ ಎಲ್ಲಿ ಮುಟ್ಟುದು ಮೇಲೆ ಹೋಗುವಾಗ. ಅದು ನಮಗೆ ಮಾತ್ರ ಅಲ್ಲ, ಎಲ್ಲರಿಗೆ ಹಾಗೇನೆ ಅವರು. ಗೊತ್ತಿಲ್ಲ ಏನು ಮಾಡೋದು ಇವರಿಗೆಲ್ಲ. ಆದರೆ ಮಾಡೋದೇನು, ನಾವು ಸುಮ್ಮನೆ ಇರಬೇಕು ಅಷ್ಟೇ, ದೊಡ್ಡವರಲ್ಲ. ಅದಕ್ಕೆ ಮತ್ತೆ ಅಂಟಿ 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 ಇಲ್ಲಿ ಅಂಟಿ ವಿಡಿಯೋ ಉಂಟು, ವಿಡಿಯೋ ಪ್ರೂಫ್. ಫೋಟಿ ಮಾಡ್ತಾ ಫೋಟಿ ಮಾಡ್ತಾ.
ಓಕೆ, ಹೋಗಿ ಬಂದಾಯ್ತು. ತುಂಬ ಚೆನ್ನಾಗಾಯ್ತು ಫಂಕ್ಷನ್ ಎಲ್ಲ, ಖುಷಿ ಆಯ್ತು.
ಹ್ಮ್, ಖುಷಿ ಆಯ್ತು.
ಸುಮಾರು ವರ್ಷದ ನಂತರ ನಾವು ರೋಸಿಗೆ ಹೋಗುದು.
ಲಾಸ್ಟ್ ಇಯರ್ ಹೋಗಿದ್ರಲ್ಲ ನಿಮ್ಮ ಕಸಿನ್
ಯಾರದ್ದು? ಆದ್ರೆ ಅದು ಹಾಲಲ್ಲಿ ಇತ್ತಲ್ಲ.
ಅದು ಚರ್ಚ್ ಅಂತಲ್ಲ. ಹೌದು, ಅಷ್ಟು ಪ್ರೊಸೀಜರ್ ಎಲ್ಲ ಹಾಗೆ
ಹೌದು, ಇದು ನಮ್ಗೆ ಒಂಥರ ಮನೆಯಲ್ಲಿ ನಾವು ಮೊದಲು ಮಾಡ್ತಿದ್ವಿ ಅಲ್ಲ, ಆ ರೀತಿ.
ಹ್ಮ್,
ಮತ್ತೆ ಅದಕ್ಕೆ ಸ್ವಲ್ಪ ನಾವು ಲೇಟ್ ಹೋಗಿದ್ದ.
ಲೇಟ್ ಹೋದದ್ದು.
ಹೌದು, ಹಾಗೆ ಅದು ಸರಿಯಾಗಿ ನಮಗೆ ನೋಡ್ಲಿಕ್ಕೆ ಆಗಿರ್ಲಿಲ್ಲ. ತುಂಬಾ ಜನ ಕೂಡ ಇದ್ರಲ್ಲ ಅಲ್ಲಿ ಹಾಲಲ್ಲಿ ಸರಿಯಾಗಿ.
ಹ್ಮ್ ಹ್ಮ್ ಇವತ್ತು ಸ್ವಲ್ಪ ಮುಂದೆ ಕೂತ್ಕೊಂಡಿದ್ವಲ್ಲ, ಹಾಗೆ ಸ್ವಲ್ಪ ಕಾಣ್ತಿತ್ತು.
ಹಾ, ಕಾಣ್ತು ನಮಗೆ, ಚೆನ್ನಾಗಿತ್ತು. ಹಾಗೂ ನಾವು ಇಷ್ಟು ಫಸ್ಟಿಗ ಮದುವೆ,
ಫಸ್ಟಿಗೆ ಮದುವೆ ಹೋಗ್ಲಿ ಬಿಟ್ಟು ಪುನಃ.
ಹಾಗೆ ಎಲ್ಲರೂ ಕೂಡ ಹೋಗಿ ಬಂದು ಟಯರ್ಡ್ ಆಗಿದ್ದೀವಿ.
ತುಂಬಾ ಜನ ಸಿಕ್ಕಿದ್ರು
ಹಾ ಹೌದು, ನೋಡಿ ನನ್ನ ನೀವು ಹೇಳ್ತೀರಲ್ಲ ನಾವು ಮಧ್ಯಮ ಕುಟುಂಬದವರಲ್ಲ ಅಂತ ಹೇಳಿ, ನೋಡಿ ನನ್ನ ಮಕ್ಕಳಿಗೆ ಸಾಕ್ಸಿಗೆ ಗತಿ ಇಲ್ಲ.
ನೋಡಿ.
ಯಾರ್ಯಾರು ಕೊಟ್ಟ ಸಾಕ್ಸ್ ಒಂದೊಂದು ಹಾಕಿ ತಿರುಗಾಡ್ತಾ ಇದ್ದಾರೆ ನೋಡಿ.
ಯಾರ್ಯಾರು ಕೊಟ್ಟದ್ದಲ್ಲ, ತಂದ ಸಾಕ್ಸ್ ಒಂದೊಂದು ಹೊರಗೆ ಹಾಕುದು.
ತುಂಬ ಜನ ಸಿಕ್ಕಿದ್ರು, ತಿಮ್ಮಿಗೆ ಭಾರಿ ಖುಷಿ ಆಯ್ತು ಇವತ್ತು. ಹಾಗೆ ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಾದ್ರೆ
ಲೈಕ್ ಮಾಡಿ,
ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ
ಶೇರ್ ಮಾಡಿ,
ಶೇರ್ ಮಾಡಿ,
ಹಾಗೂ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ take care, bye bye, good night.
Bye bye.